ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನಾನು ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘದ ರಾಜ್ಯಾಧ್ಯಕ್ಷರು ಆದಂಥ ಎನ್ ಮುನಿರಾಜುಗೌಡ. ಈ ವಾಹಿನಿ ಮೂಲಕ ತಮ್ಮಲ್ಲಿ ಹೇಳಲು ಇಚ್ಛೆ ಪಡೋದೇನೆಂದರೆ, ಮಡಿಕೇರಿಯಲ್ಲಿ ಸತತವಾಗಿ ಒಕ್ಕಲಿಗ ಸಮುದಾಯದ ಮೇಲೆ ನಡೆಯುತ್ತಿರುವಂಥ ಅವಹೇಳನಕಾರಿ ಹೇಳಿಕೆಗಳ ವಿರುದ್ಧ ಅನೇಕ ಬಾರಿ ಪೊಲೀಸ್ ಇಲಾಖೆಗೆ ನಾವು ದೂರು ನೀಡಿದರೂ ಸಹ ಯಾವುದೇ ಕ್ರಮ ಕೈಗೊಂಡಿಲ್ಲ. ಅದೇ ರೀತಿ ಇಲ್ಲಿ ಇರುವಂಥ ನಮ್ಮ ಒಕ್ಕಲಿಗ ಬಾಂಧವರಿಗೆ ಅನೇಕ ಬಾರಿ ಅವಮಾನ ಮಾಡುವಂಥ ಹೇಳಿಕೆಗಳು ನೀಡ್ತಾ ಇದ್ದಾರೆ. ಅವರ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳಬೇಕು. ಇದರ ವಿರುದ್ಧವಾಗಿ ದಿನಾಂಕ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರ ಪ್ರತಿಭಟನೆ ಇದ್ದು, ಈ ಪ್ರತಿಭಟನೆಗೆ ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘ ನಮ್ಮ ಎಲ್ಲ ಸಂಪೂರ್ಣ ಬೆಂಬಲ ಇರುತ್ತೆ. ಅದೇ ರೀತಿ ನಮ್ಮ ರಾಜ್ಯದ ಎಲ್ಲ ಶಾಖೆಗಳು ಇರ್ಬೋದು, ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳ ಸಂಪೂರ್ಣ ಬೆಂಬಲ ಕೊಡಗು ಒಕ್ಕಲಿಗರ ಸಮುದಾಯದ ಪರ ಇರುತ್ತೆ. ನಮಸ್ಕಾರ.